ನಮಸ್ಕಾರ. ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆಯ ಫಲಿತಾಂಶ ಘೋಷಣೆ ಮಾಡೋದಿತ್ತು. ಆ ಘೋಷಣೆ ಮಾಡುವ ಸಂದರ್ಭದಲ್ಲಿ ನಾನು ಅಲ್ಲಿ ಇದ್ದೆ. ಅಲ್ಲಿನ ಚಟುವಟಿಕೆಗಳನ್ನು ಗಮನಿಸ್ತಾ ಇದ್ದಾಗ ಚುನಾವಣೆಯ ಫಲಿತಾಂಶದ ಕೊನೆಯ ಕ್ಷಣದವರೆಗೂ ಕುತೂಹಲವೆನ್ನುವುದು ಕಾಯ್ದುಕೊಂಡು ಕುಂತಿತ್ತು ಎಲ್ಲರ ಮನಸ್ಸಿನಲ್ಲಿ. ಚುನಾವಣೆಗೆ ಸ್ಪರ್ಧಿಸಿದಂಥ ಎಲ್ಲಾ ಸ್ಪರ್ಧಿಗಳು ಕೂಡ ಕೊನೆಯ ಕ್ಷಣದವರೆಗೂ ಕೂಡ ತಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ರು. ಅವರು ಒಂದೊಂದು ಕ್ಷಣನೂ ಕೂಡ ಬಹಳ ಅಮೂಲ್ಯವಂತ ತಿಳ್ಕೊಂಡು ಆ ಕ್ಷಣ ಕ್ಷಣವನ್ನು ಕೂಡ ತಮ್ಮ ಶ್ರಮದ ಮೂಲಕ, ತಮ್ಮ ಸಮರ್ಪಣೆಯ ಮೂಲಕ ಬಳಸ್ಕೊಳ್ತಾ ಇದ್ರು. ಚುನಾವಣೆ ನಡೆದಂಥ ಸಂದರ್ಭದಲ್ಲಿಯೂ ಕೂಡ ಅವರು ಸುಮ್ಮನೆ ಇರಲಿಲ್ಲ. ತಮ್ಮ ಪರವಾಗಿ ಎಷ್ಟು ಮತಗಳನ್ನು ಗಳಿಸಲು ಸಾಧ್ಯವೋ ಅದಕ್ಕಾಗಿ ಅವರ ಒಂದು ಹೋರಾಟ ನಡೆದಿತ್ತು. ಇದು ಒಂದು ಘಟನೆ. ಇನ್ನೊಂದು ಘಟನೆ, ಸರ್ಕಾರಿ ನೌಕರರ ಆಟೋಟಗಳು ನಡೆದಿದ್ದು. ಅಲ್ಲಿ ಕೂಡ ನಾನು ಸುಮ್ಮನೆ ನೋಡಕ್ ಹೋಗಿದ್ದೆ. ಆಟೋಟಗಳಲ್ಲಿ ಭಾಗವಹಿಸಕ್ಕಲ್ಲ, ನೋಡಕ್ ಹೋಗಿದ್ದೆ. ವೀಕ್ಷಕನಾಗಿ ಹೋದಂಥ ಸಂದರ್ಭದಲ್ಲಿ ನಾನು ಕಂಡಂಥದ್ದೇನೆಂದ್ರೆ, ಆ ಆಟಗಳಲ್ಲಿ ಸ್ಪರ್ಧಿಗಳು ಏನಿದ್ರಲ್ಲ, ಅವರು ಕೂಡ ಆಟದ ಕೊನೆಯ ಕ್ಷಣದವರೆಗೂ ಕೂಡ ಛಲ ಬಿಡದೆ ಪ್ರಯತ್ನವನ್ನ ಮಾಡ್ತಾ ಇದ್ರು. ಕೆಲವೊಂದು ಸಂದರ್ಭದಾಗ ಅವ್ರ ಸೋಲು ಖಚಿತವಾಗಿತ್ತು. ಆದರೂ ಕೂಡ ಆಟದ ಕೊನೆಯ ಕ್ಷಣದವರೆಗೂ ಕೂಡ ಅವರು ತಮ್ಮ ಪ್ರಯತ್ನಗಳನ್ನ ಬಿಟ್ಟಿರ್ಲಿಲ್ಲ. ಮುಂದೆ ಫಲಿತಾಂಶ ಮಜಾನೇ ಆಗಿತ್ತದು. ಯಾರು ಸೋಲ್ಬೇಕಾಗಿತ್ತು ಅವರು ಗೆದ್ರು, ಯಾರು ಗೆಲ್ಬೇಕಾಗಿತ್ತು ಅವರು ಸೋತ್ರು. ಯಾಕಂದ್ರ ಅಲ್ಲಿ ನಾನು ಗೆಲ್ತೀನಿ ಅಂತ ಆಟದ ಮಧ್ಯದಲ್ಲೇ ನಾನು ಗೆಲ್ತೀನಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಿಂದ ಸ್ವಲ್ಪ ಅಲಕ್ಷ್ಯ ಮಾಡಿಬಿಟ್ಟಿದ್ದ. ಇನ್ನೊಬ್ಬ ನಾನು ಸೋಲ್ದ್ನಿ ಅಂತಂದ್ರೂ ಕೊನೆಯವರೆಗೂ ನನ್ನ ಪ್ರಯತ್ನ ಸಾಕ್ ನಾ ಮಾಡೇ ಮಾಡ್ತೀನಿ ಅಂತ ನಿಶ್ಚಯಿಸಿದ್ದ. ಯಾರು ಸೋಲ್ಬೇಕಾಗಿತ್ತು ಅಂಥದ್ರಲ್ಲಿ ತನ್ನ ಪ್ರಯತ್ನವನ್ನ ಬಿಡದೆ ನಿರಂತರವಾಗಿ ಸಾಕ್ತಾ ಇದ್ದ, ಆತ ಗೆಲುವನ್ನ ಪಡ್ಕೊಂಡಿದ್ದ. ಯಾರು ಅತಿಯಾದ ವಿಶ್ವಾಸದಲ್ಲಿದ್ದ ಆತ ಸೋಲನ್ನ ಅಪ್ಪಿಕೊಂಡಿದ್ದ. ಈ ಎರಡೂ ಘಟನೆಯಿಂದ ನಮ್ಗೆ ಅರ್ಥ ಆಗೋದು ಏನಂದ್ರ, ಚುನಾವಣೆಗಳಲ್ಲಿ ಸ್ಪರ್ಧಿ ಸ್ಪರ್ಧಿಸ್ತಕ್ಕಂಥ ಸ್ಪರ್ಧಿಗಳಿಗೂ ಆಟಗಳಲ್ಲಿ ಸ್ಪರ್ಧಿಸ್ತಕ್ಕಂಥ ಸ್ಪರ್ಧಿಗಳಲ್ಲಿಯೂ ಕೂಡ ಒಂದೇ ಸಮಾನ ಮನೋಭಾವ ಏನ್ ಕಾಣ್ತದಂದ್ರ, ಕೊನೆ ಕ್ಷಣದವರೆಗೂ ಪ್ರಯತ್ನವನ್ನ ಮಾಡ್ತಾ ಇರೋದು.
ಈ ಕೊನೆ ಕ್ಷಣದವರೆಗೂ ಅವರು ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ. ಫಲಿತಾಂಶದ ಘೋಷಣೆ ನಂತರನೂ ಕೆಲವೊಂದ್ಸರಿ ಅವರು ವಾದವನ್ನ ಮಾಡ್ತಾರೆ, ಫಲಿತಾಂಶ ಸುಳ್ಳಾದ, ತಪ್ಪಾದ, ನಮ್ಗೆ ಸರಿಯಾದ ಫಲಿತಾಂಶ ಸಿಗ್ಬೇಕು ಅಂತ. ಚುನಾವಣೆಗಳಲ್ಲಿ ಮತ್ತು ಆಟಗಳಲ್ಲಿ ಅಂತ ಪ್ರಯತ್ನ ಬೇಕು. ಈ ನಮ್ಮೆಲ್ಲರ ಜೀವನದಲ್ಲಿ ಸೋಲುಗಳು ಸಾಕಷ್ಟು ಬರ್ತಾವ, ಗೆಲುವುಗಳು ಸಾಕಷ್ಟು ಬರ್ತಾವ. ಬಂದಂಥ ಸಂದರ್ಭದಲ್ಲಿ ಆ ಆಟಗಾರರಂತೆ, ಚುನಾವಣೆಯಲ್ಲಿ ಸ್ಪರ್ಧಿಸಿದ ಸ್ಪರ್ಧಿಗಳಂತೆ ನಮ್ಮ ಮನೋಭಾವ ಇರಬೇಕು. ನೋಡ್ರಿ, ಅವರು ಒಂದು ಚುನಾವಣೆಯಲ್ಲಿ ಸೋತಾರಂದ್ರ ಮತ್ತೊಂದು ಚುನಾವಣೆಗೆ ಒಳಗೊಳಗೆ ಸಿದ್ಧತೆಯನ್ನ ಮಾಡ್ತಾ ಇರ್ತಾರೆ ಮುಂದಿನ ಗೆಲುವಿಗಾಗಿ. ಮೈಮರ್ತೆಂದು ಕುಂದ್ರ. ಒಬ್ಬ ಆಟಗಾರ ಈ ಪಂದ್ಯದಲ್ಲಿ ಸೋತನಂದ್ರ ಮುಂದಿನ ಪಂದ್ಯಕ್ಕಾಗಿ ಆತನ ಸಿದ್ಧತೆಗಳು ಮತ್ತಷ್ಟು ಹೆಚ್ಚಿಗೆ ಆಗ್ತಾವ. ಇದೇ ನಾವು ಕಲಿಬೇಕಾದದ್ದು. ಏನೋ ಒಂದು ಪರಿಸ್ಥಿತಿ ಅದ, ಪೂರ್ತಿ ಎದುರು ಪರಿಸ್ಥಿತಿ ಅದ, ಎಲ್ಲವೂ ವಿಕೋಪಕ್ಕೆ ಹೋಗ್ಬಿಟ್ಟದ, ನಮ್ಮ ಕೈಯಾಗ ಏನೂ ಇಲ್ಲ, ನಿಯಂತ್ರಣ ಇಲ್ಲ, ಯಾವುದೂ ನಮ್ಮಿಂದ ಸರಿ ಮಾಡಕ್ ಸಾಧ್ಯ ಇಲ್ಲ, ಎಲ್ಲವೂ ಕೂಡ ಸೋಲಿನ ಅನುಭವಗಳೇ ಆಗ್ತಾ ಇದ್ದಾವೆ. ಪರಿಸ್ಥಿತಿ ನಮ್ಮ ವಿರುದ್ಧ ಆದ ಅಂತಂದ್ರೆ ನಾವು ಆವಾಗ ನಮ್ಮ ಗೆಲುವಿನ ಸಿದ್ಧತೆಗಾಗಿ ನಮ್ಮ ಪ್ರಯತ್ನಗಳು ಸಾಗ್ತಾ ಇರಬೇಕು. ಎಂದೂ ಕೈ ಚೆಲ್ಲಿ ನಾವು ಕುಂದ್ರಂಗಿಲ್ಲ. ಕೈ ಚೆಲ್ಲಿ ಕೂತೇವು ನಾವೆಂದೂ ಗೆಲ್ಲುವುದಿಲ್ಲ ಜೀವನದಲ್ಲಿ. ಹೆಂಗ ಚುನಾವಣೆಯಲ್ಲಿ ಸೋತ್ರು, ಆಟದಲ್ಲಿ ಸೋತ್ರು ಆತ ಕೈ ಚೆಲ್ಲಿ ಕುಂದ್ರಲ್ಲ, ಮತ್ತೆ ಪ್ರಯತ್ನ ಎರಡು ಪಟ್ಟು ಹೆಚ್ಚಿನ ಪ್ರಯತ್ನ ಅಂತಂದು ಆತ ಮುಂದುವರಿತಾನ. ಹಂಗ ನಮ್ಮ ಜೀವನದಲ್ಲಿ ಕೂಡ ನಾವು ಯಾವುದೇ ಒಂದು ಸೋಲಾಗ್ಯಾವಂದ್ರ, ಯಾವುದೇ ಒಂದು ಪರಿಸ್ಥಿತಿ ವಿರುದ್ಧ ಆಗ್ಯದಂದ್ರ ಅಲ್ಲಿ ನಾವು ಸೋತು ಕುಂದಿರುವುದಲ್ಲ, ಅಲ್ಲಿ ಸಿದ್ಧತೆಗಳ ಮಾಡುವ ಸಮಯ ಅದು. ನಮ್ಮ ಪ್ರಯತ್ನಗಳು ಮತ್ತಷ್ಟು ಹೆಚ್ಚಾಗಬೇಕು, ನಮ್ಮ ಕಾರ್ಯಗಳು ಮತ್ತಷ್ಟು ಪರಿಪೂರ್ಣತೆ ಕಡೆಗೆ ಹೋಗ್ಬೇಕು. ಅದರ ಫಲಿತಾಂಶದ ಕಡೆಗೆ ಗಮನ ಬೇಡ ನಮಗ. ನಮ್ಮನ್ನ ನಾವು ಅರ್ಹ ನರನಾರಿ ಮಾಡಿಕೊಳ್ಬೇಕಾಗ್ಯದ. ಇಲ್ಲಿ ನಮ್ಮ ಬಲವನ್ನು ನಾವು ಇಲ್ಲಿ ಹೆಚ್ಚಿಸ್ಕೊಳ್ಬೇಕಾಗ್ಯದ. ನಮ್ಮ ಪ್ರಯತ್ನ ಮತ್ತಷ್ಟು ಸಾಗ್ಬೇಕಾಗ್ಯದ ಇಲ್ಲಿ. ಆ ರೀತಿ ಮಾಡಿ ನಮ್ಮ ಸಾಮರ್ಥ್ಯವನ್ನು ನಾವು ಮತ್ತಷ್ಟು ವೃದ್ಧಿ ಮಾಡ್ಕೊಳ್ಬೇಕಾಗ್ಯದ. ಸೋತಾಗ ಇದು ಮಾಡ್ಕೋಬೇಕು, ಗೆದ್ದಾಗ ಸ್ವಲ್ಪ ಮೈ ಮರ್ತರೂ ಕೂಡ ಮತ್ತೆ ಸೋಲಿಗೆ ಒಳಗಾಗ್ತಿ.
ಗೆದ್ದಾಗ ಆ ಆತ್ಮವಿಶ್ವಾಸದಿಂದ ಮತ್ತಷ್ಟು ಬಲ ಹೆಚ್ಚಿಸಿಕೊಳ್ಳಬೇಕು. ಆನಂದದಲ್ಲಿ ಮೈಮರೆಯುವುದಲ್ಲ, ಯಾವಾಗಲೂ ಜಾಗೃತೆಯಿಂದ ಇರಬೇಕು. ಆಟಗಾರ, ಚುನಾವಣಾ ಸ್ಪರ್ಧಿ ಯಾವ ರೀತಿ ಜಾಗೃತಿಯಿಂದ ಇರ್ತಾರೆ, ಹಂಗೆ ಸದಾ ಜಾಗೃತಿಯಿಂದ ನಾವು ಇರಬೇಕಾಗ್ತದೆ. ಮತ್ತು ಯಾವುದೂ ಇಲ್ಲಿ ಸ್ಥಿರವಲ್ಲ. ಸೋಲು ಸ್ಥಿರವಲ್ಲ, ಗೆಲುವು ಸ್ಥಿರವಲ್ಲ. ಇವತ್ತು ಗೆಲುವು ನಮ್ಮದಾಗಿರ್ತದ, ನಾಳೆ ಮತ್ತೊಬ್ಬರದಾಗಿರ್ತದೆ. ಗೆಲುವು ಯಾರ ಸ್ವತ್ತುನೂ ಅಲ್ಲ, ಸೋಲು ಯಾರ ಸ್ವತ್ತುನೂ ಅಲ್ಲ. ಇವತ್ತು ನಮ್ದಾಗಿರ್ತದ, ನಾಳೆ ಮತ್ತೊಬ್ರದ್ದಾಗ್ತದ. ಈ ಸತ್ಯವೊಂದು ನಾವು ತಿಳ್ಕೊಂಡೇವಂದ್ರ ಯಾವ ಗೆಲುವನ್ನು ತಲೆಗೇರಿಸೋ ತಲೆಗೇರೋದಿಲ್ಲ, ಯಾವ ಸೋಲು ನಮ್ಮ ಮನಸ್ಸನ್ನ ಕುಗ್ಗಿಸುವುದಿಲ್ಲ. ಅಲ್ಲಿ ನಾವು ಸದಾ ನಮ್ಮ ಪ್ರಯತ್ನ ಸಾಗ್ತಾ ಇರ್ತದ, ನಮ್ಮ ಕ್ಷಮತೆಯನ್ನು ನಾವು ಹೆಚ್ಚು ಮಾಡ್ಕೊಳ್ತಾ ಇರ್ತೀವಿ. ಧನ್ಯವಾದಗಳು.